ಚಿಕ್ಕ ವಯಸ್ಸಿಂದಲೂ ಕೂಡ BJP ಸಿದ್ಧಾಂತವನ್ನು ವಿರೋಧ ಮಾಡ್ಕೊಂಡು ಬಂದವನು. ಆ ವಿರೋಧ ವ್ಯಕ್ತಿಗತವಾಗಲ್ಲ, ನಾನು ವಿರೋಧ ಮಾಡ್ತಕ್ಕಂಥದ್ದು ಸೈದ್ಧಾಂತಿಕವಾಗಿರ್ತಕ್ಕಂಥ ನಿಲುವುಗಳು. ನಾವು ಪ್ರಾರಂಭದಲ್ಲಿ ನಾವು ಸೋಷಿಯಲಿಸ್ಟ್ ಪಾರ್ಟಿ ಮೂಲಕ ಸಾರ್ವಜನಿಕ ಬದುಕಿಗೆ ಬಂದವನು. ಇವತ್ತು ಕೂಡ ನನ್ನ ನಿಲುವು ಎಲ್ಲಿ ಏನು ಚೇಂಜ್ ಆಗಿಲ್ಲ. ನಾನು ಅವತ್ತೇನು ಯೋಚನೆ ಮಾಡ್ಕೊಂಡಿದ್ದೆ, ಇವತ್ತು ಅದೇ ರೀತಿ ಇದೆ. ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ಸು ಎಲ್ಲರ ಹಿತವನ್ನು ಕಾಪಾಡ್ತಕ್ಕಂಥ, ಎಲ್ಲ ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥ, ಎಲ್ಲ ಜಾತಿಯ ಭಾಷೆಯ ರಕ್ಷಣೆ ಮಾಡ್ತಕ್ಕಂಥ, ಎಲ್ಲರ ಸಂಪ್ರದಾಯಗಳು ಶಿಷ್ಟಾಚಾರಗಳನ್ನು ತೆಗೆದುಕೊಂಡು ಹೋಗ್ತಾರೆ, ಸಂವಿಧಾನಬದ್ಧವಾಗಿ ನಡ್ತಕ್ಕಂಥ ಒಂದು ಪ್ರಯತ್ನದಲ್ಲಿ ನಡೀತಾ ಇದೆ. BJP ವಾಸ್ತವದಲ್ಲಿ ಅವರ ಉದ್ದೇಶನೇ ಬೇರೆ ಇದೆ, ಅವರು ಪ್ರಪಂಚಕ್ಕೆ ಹೇಳೋದೇ ಬೇರೆ ಇದೆ. ಅದನ್ನು ಅವರು ಬಹಿರಂಗಪಡಿಸ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಈಗ ನನಗೆ ಗೊತ್ತಿದ್ದಾಗೆ ಈಗ ಅವರು ಎರಡು ಆಯ್ಕೆ ಇದೆ. ಒಂದು, ನಮ್ಮ ಎದುರುಗಡೆ ಸಂವಿಧಾನ ಇದೆ, ಅವ್ರ ಎದುರುಗಡೆ ಚಿಂತನ ಗಂಗಾ ಇದೆ. ನಾಡ್ದು ವಿಜಯದಶಮಿಗೆ 100 ವರ್ಷ ಆಗುತ್ತೆ ಅವರ RSS ಹುಟ್ಟುಬಿಟ್ಟು. ಅವರು ಗೋಳ್ವಲ್ಕರ್ ಮತ್ತು ಹೆಗ್ಡೇವಾರ್ ಅವರು ಆರಂಭ ಮಾಡಿರ್ತಕ್ಕಂಥದ್ದು ಏನು ಕಾರ್ಯ ಇದಿದೆ, ಅದನ್ನು ಅವರು ಸಮರ್ಥನೆ ಮಾಡ್ಕೊತಾ ಇದ್ದಾರೆ. ಮತ್ತು ಮೋದಿಜಿ ಬಂದವರೆಲ್ಲರೂ ಕೂಡ ನಾನು RSSಇಂದಲೇ ಬಂದಿದ್ದು, ನಾನು RSSನೇ ಸಮರ್ಥನೆ ಮಾಡ್ತೀನಿ. ಮೋದಿವರೆಗೂ ಕೂಡ ತಾವು ಇತ್ತೀಚೆಗೆ ನ್ಯೂಸಲ್ಲಿ ನೋಡಿದೆ, ಸರಸಂಘ ಚಾಲಕ್ ಭಾಗವತ್ ಅವರು ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗುವಾಗ ಅವರ ಮುಂದೆ ಹೋಗ್ತಾರೆ, ಅವ್ರ ಹಿಂದ್ಗಡೆ ಒಂದು ಹೆಜ್ಜೆ ಎರಡು ಹೆಜ್ಜೆ ಹಿಂದೆಯಿಂದ ಇವ್ರು ಹೋಗ್ತಾರೆ. ಆ ಸ್ಟೈಲ್ ನೋಡಿದರೆ ಅವರೇ ಪ್ರೈಮ್ ಮಿನಿಸ್ಟರ್ ಅನ್ನೋ ರೀತಿಯಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಅವರೇ ಪ್ರೈಮ್ ಮಿನಿಸ್ಟ್ರು, ಇವರು ಡೆಪ್ಯೂಟಿ ಮಿನಿಸ್ಟರ್ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ನಾನು ಅವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು, ನನಗೆ ಮೂರು ಇಡೀ ಚಿಂತನಗ ಪುಸ್ತಕನ ತೆಗೆದು ಎಸಿಬೇಕು ಅಂತ ಹೇಳೋದಲ್ಲ ನಾನು. ನನಗೆ ಒಂದಷ್ಟು ಡೌಟ್ಗಳಿದ್ದಾವೆ. ಒಂದು, ಬಂಚ್ ಆಫ್ ಥಾಟ್ಸಲ್ಲಿ ಪುಟ 36ರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಬ್ರಾಹ್ಮಣ ತಲೆಯಲ್ಲಿ ಹುಟ್ಟಿದ, ಕ್ಷತ್ರಿಯ ಬುದ್ಧಲ್ಲಿ ಹುಟ್ಟಿದ, ತೊಡೆ ಮೇಲೆ ವೈಶ್ಯರು ಹುಟ್ಟಿದ್ರು, ಪಾದದಲ್ಲಿ ಶೂದ್ರರು ಹುಟ್ಟಿದ್ರು ಅಂತ. ನಮ್ಮ ಧರ್ಮದಲ್ಲಿ ಅಸ್ಪೃಶ್ಯರು ಅಂತ ಕರೀತಕ್ಕಂಥ ಹರಿಜನರಿಗೆ ಇವ್ರು ಯಾವ ಸ್ಥಾನ ಕೊಟ್ಟಿದ್ದಾರೆ? ಅಲ್ಲಿ ದೇಹದೊಳಗೆ ಸ್ಥಾನ ಇಲ್ಲ, ದೇಹದಿಂದ ಹೊರಗಡೆ ಇಟ್ಟಿದ್ದಾರೆ, ಮನುಷ್ಯನ ದೇಹದಿಂದ ಹೊರಗಡೆ ಇಟ್ಟಿದ್ದಾರೆ. ಅದೇ ಪಂಚಮರು ಅಂತ, ಪಂಚಮರು ಅಂತ. ಅದಕ್ಕೆ ಉತ್ತರ ಆಗಿ ಪೇಜ್ ನಂಬರ್ 355ರಲ್ಲಿ, 352ರಲ್ಲಿ ಅವ್ರು ಹೇಳ್ತಾರೆ, ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಗಲಾಟೆ ನಡೆಯುತ್ತೆ. ಆ ಗಲಾಟೆಯಲ್ಲಿ ಹಿಂದೂ ಕ್ಯಾಸ್ಟಿಗೆ ಹರಿಜನರಿಗೆ ಹೊಡಿತಾರೆ, ಮನೆ ಸುಟ್ಟಾಕ್ತಾರೆ. ಪೇಪರಲ್ಲಿ ಬರುತ್ತೆ ಹಿಂದೂ ಕ್ಯಾಸ್ಟಿಗೆ ಸೇರಿದವರು ಅಂತ. ಮತ್ತು ಎನ್ಕ್ವೈರಿಯಲ್ಲಿ ನೋಡ್ಬೇಕಾದ್ರೆ ಅವರು ಹರಿಜನರು ಮತ್ತು ಮುಸ್ಲಿಮ್ಸು, ಹಿಂದೂಗಳಲ್ಲ.
ಅಂದರೆ 36ನೇ ಪೇಜಲ್ಲಿ ಹೇಳಿದ್ದನ್ನು ನೀವು 355ನೇ ಪೇಜಲ್ಲಿ ಇರತಕ್ಕಂಥದ್ದಕ್ಕೆ ಕಂಪೇರ್ ಮಾಡಿದ್ರೆ ಈ ದೇಶದ ದಲಿತರು ಹಿಂದೂ ಧರ್ಮದ ವ್ಯಾಪ್ತಿಯೊಳಗೆ ಬರಲ್ಲ ಅಂತಕ್ಕಂಥದ್ದನ್ನು ಅವ್ರು ಯಾವಾಗಲೂ ನೋಡೋ ಕಾಂಗ್ರೆಸ್ನವರು ಅಂಬೇಡ್ಕರ್ನ ಸೋಲ್ಸು ಸೋಲ್ಸು ಅಂತ ಹೇಳ್ತಾರಲ್ಲ, ನಾನು ಹೇಳೋದೇನೆಂದರೆ ಅಂಬೇಡ್ಕರು ಧರ್ಮ ಬಿಟ್ಟು ಹೋಗಿದ್ದು ಕಾಂಗ್ರೆಸ್ಸಿಗೆ ಆಗುವಲ್ಲ ಏನೋ ಅಲ್ಲ. ಈ ಧರ್ಮದಲ್ಲಿ ಇರ್ತಕ್ಕಂಥ ಅಸಮಾನತೆಗಾಗಿ, ಜಾತಿ ಧರ್ಮದ ಅಸಮಾನತೆಯಿಂದ ಮನುಷ್ಯ ಮನುಷ್ಯನಿಗೆ ಶ್ರೇಣೀಕೃತ ಸಮಾಜದ ವಿರುದ್ಧ ಧ್ವನಿ ಎತ್ತಿ ಅವ್ರು ಆ ಕಡೆ ಹೋದರಷ್ಟೇ ಹೊರತು ಅವರು ಕಾಂಗ್ರೆಸ್ ಮೇಲಿನ ಸಿಟ್ಟಿಗೋ ಇನ್ಯಾರೋ ವ್ಯಕ್ತಿಗತವಾದ ಸಿಟ್ಟಿಗೆ ಹೋದವರಲ್ಲ ಧರ್ಮ ಬಿಟ್ಟು ಅನ್ನೋದನ್ನು ಅವ್ರು ಅರ್ಥ ಮಾಡಬೇಕು. ಸರಿ, ಅವ್ರ ನಿಲುವೇನೋ ಅನ್ನೋ ಸ್ಪಷ್ಟಪಡಿಸಿದರು, ಅದನ್ನು ಸಮರ್ಥನೆ ಮಾಡ್ಕೊಂಡ್ರು ಒಂದು. ಆಮೇಲೆ ಅವರು ಪೇಜ್ ನಂಬರು 45ರಲ್ಲಿ ಅವ್ರೇನು ಹೇಳ್ತಾರೆ, ಅದೇ ಪುಟದಲ್ಲಿ ಅವ್ರೇನು ಹೇಳ್ತಾರೆ ಅಂದರೆ, ಮೋದಿಯನ್ನು ಇವ್ರನ್ನ ವಿಶ್ವಗುರು ಅಂತ ಕರೀತಾ ಇದ್ದಾರೆ, ವಿಶ್ವಗುರು ಅಂತ ಕರೀತಾ ಇದ್ದಾರೆ. ಆ ವಿಶ್ವಗುರು ಅಂತ ಕರೆಯೋದು ಇದೆಯಲ್ಲ, ಅದು ಸುಮ್ಮನೆ ಕರೆದಿದ್ದಲ್ಲ. ಯಾವುದೋ ಒಂದು ಮಾಧ್ಯಮದಲ್ಲೋ ಯಾವುದೋ ಒಂದು ಸಾರ್ವಜನಿಕ ಸಭೆಯಲ್ಲಿ ಅವ್ರಿಗೆ ಒಂದು ಆವೇಶ ಬಂದು ಹೇಳಿದ್ದಲ್ಲ. ಈ ಪುಸ್ತಕದಲ್ಲೇ ಈ ವಿಶ್ವಗುರು, ಬುದ್ಧನಿಗೆ ವಿಶ್ವಗುರು ಅಂತ ಹೇಳಿದ್ದಾರೆ, ಅದು ಇವರಿಗೆ ಅಪ್ಲೈ ಮಾಡಿದ್ದಾರೆ ಒಂದು. ಮತ್ತು ಪೇಜ್ ನಂಬರ್ 163 ಮತ್ತು 169 ಇದರೊಳಗೆ ಭಾಷೆ ಬಗ್ಗೆ ಭಾಳ ಕ್ಲಾರಿಟಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ? ಸಂಸ್ಕೃತ ಮೊದಲನೇ ಸ್ಥಾನದಲ್ಲಿರಬೇಕು, ಹಿಂದಿ ಸಂಪರ್ಕ ಭಾಷೆ ಆಗಿರಬೇಕು, ಉಳಿದ ಯಾವ ಭಾಷೆ ಅಗತ್ಯ ಇಲ್ಲ ಅನ್ನೋದು. ಅಂದರೆ ಅಶೋಕ್ ಅವ್ರು ಮೊನ್ನೆ ಮಾತಾಡಿದ್ರಲ್ಲ, ಕಮಲ್ ಹಾಸನ್ಗೆ ಹುಚ್ಚಿಡಿದಿದೆ ಅಂತ, ಕನ್ನಡ ತಮಿಳಿಂದ ಹುಟ್ಟುತ್ತಲ್ಲ, ಯಾವುದರಿಂದ ಹುಟ್ಟು ಅನ್ನೋದು ಬೇರೆ ಪ್ರಶ್ನೆ. ಈ ಭಾಷೆನೇ ಬೇಡ ಅಂತಿದಾರಲ್ಲ ಇವರು, ಈ ಭಾಷೆನೇ ಬೇಡ ಅಂತಿದಾರಲ್ಲ, ಇದಕ್ಕೆ ಉತ್ತರ ಏನು ಹೇಳ್ತಾರೆ? ಈಗ ಕನ್ನಡನೇ ಬೇಡ ಅನ್ನೋ ಪರಿಸ್ಥಿತಿಲಿ ಬಂದಾಗ ಇನ್ನು ತುಳು ಕೊಂಕಣಿಯ ಕತೆ ಏನು? ಅಥವಾ ಈ ದೇಶದಲ್ಲಿ 19,000 ಭಾಷೆ ಇದ್ದಾವೆ, ಅದ್ರ ಕತೆ ಏನು? ಇದು ಒಂದು ಭಾಗ. ಇದನ್ನು ತಾವು ಮಾಧ್ಯಮದವರಾಗಿ ಉತ್ತರ ಯೋಚನೆ ಮಾಡಬೇಕು. ಈಗ ಅವರು ಭಾಷೆ ಬಗ್ಗೆ ಅವ್ರ ನಿಲುವು ಭಾಳ ಸ್ಪಷ್ಟ ಇದೆ. ಇದು ಬಹಳ ಭಾಳ ನೋವಿನ ಕೆಲಸ. ಏನು ಅಲ್ಲಿ ನೋಡಿ, ಅದರ ಜೊತೆಗೆ ಸಂಸ್ಕೃತದ ಬಗ್ಗೆ ಹೇಳಿದ್ರು, ಮೊದಲನೇ ಭಾಷೆ ಆಗಬೇಕು ಅಂತ. ನೆಕ್ಸ್ಟ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಸೆಕ್ಯುಲರ್ ಅನ್ನೋ ಪದ. ಸೆಕ್ಯುಲರ್ ಅಂದರೆ ಏನು? ಜಾತ್ಯತೀತತೆ. ಜಾತ್ಯತೀತತೆ ಅಂದರೆ ಇವರು ಒಂದು ಜಾತಿ ಸೇರ್ತಾರೆ, ಅವರು ಒಂದು ಜಾತಿ ಸೇರ್ತಾರೆ, ನೀವು ಒಂದು ಜಾತಿ ಸೇರಿದರೆ, ಅವರು ಒಂದು ಜಾತಿಗೆ ಸೇರಿದ್ದಾರೆ. ನಾವು ಇಲ್ಲಿರೋ ನಾಲ್ಕಾರು ಜನ ಬೇರೆ ಬೇರೆ ಸಮುದಾಯಕ್ಕೆ ಸೇರಿದವರು ಇದ್ದೀವಿ. ಯಾವುದೋ ಒಂದು ಸಮುದಾಯದ ಹೆಣ್ಣು ಮಗಳು ಒಂದು ಸಮುದಾಯದವರನ್ನ ಮದುವೆ ಆದಾಗ ಆ ಹುಟ್ಟತಕ್ಕಂಥ ಮಗು ಏನಿದೆ, ಆ ಹುಟ್ಟುವಂಥ ಮಗುವಿಗೆ ನಾವೇನು ಮಾಡ್ತೀವಿ? ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ದಾರೆ, ಮೊದಲನೇ ಆಯ್ಕೆ ಆ ಮಗುವಿಗೆ ತಂದೆಯ ಜಾತಿಯರ ಆಯ್ಕೆ ಮಾಡ್ಕೋಬೋದು, ರಿಸರ್ವೇಷನ್ ಕಾರಣಕ್ಕೆ ಮಾಡ್ಕೋಬೋದು. ನೆಕ್ಸ್ಟ್ ಜನ್ರೇಷನ್ಗೆ ಕ್ಯಾಸ್ಲೆಸ್ ಸೊಸೈಟಿ, ಅದು ನಾವು ಯೋಚನೆ ಮಾಡ್ತಕ್ಕಂಥದ್ದು. ಹಿಂದೂ ಸಮಾಜದಲ್ಲಿ ಅಂತರ್ಜಾತೀಯ ವಿವಾಹಕ್ಕೆ ನಾವು ಪ್ರೋತ್ಸಾಹ ಮಾಡಿದರೆ ಮುಂದೊಂದು ದಿನ ಜಾತಿ ರಹಿತವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಹಿಂದೂ ಎಲ್ಲ ಒಂದೇ ಅಂತ ರಸ್ತೆಯಲ್ಲಿ ಕೂಗೋದಲ್ಲ, ಹಿಂದೂ ಎಲ್ಲ ಒಂದೇ ಆಗೋದು ವಿವಾಹ ಆದಾಗ ಮಾತ್ರ. ಸಂಬಂಧಗಳ ಹತ್ರ ಇದ್ದಾಗ. ನೀನು ಮನೆಯೊಳಗೆ ಬರಬೇಡ, ನಿನ್ನ ಜಾತಿ ನಿನಗೆ, ನನ್ನ ಜಾತಿ ನನಗೆ, ಓಟಿಗೆ ಮಾತ್ರ ರಸ್ತೆಗೆ ಬಂದು ನಾವೆಲ್ಲ ಒಂದೇ ಅಂತ ಹೇಳ್ಕೊಳ್ಳೋದು ಅರ್ಥ ಇಲ್ಲ ಅಂತಕ್ಕಂಥದ್ದು ನನ್ನ ಮಾತು. ನಾವೆಲ್ಲ ಒಂದೇ ಅನ್ನೋದಕ್ಕೆ ಇಡೀ ಪುಸ್ತಕದಲ್ಲಿ ಎಲ್ಲೂ ಇಲ್ಲ. ಇಡೀ ನಾನು ಒಂದು ಹತ್ತಾರು ಸಲ ಓದಿದ್ದೀನಿ, ಎಲ್ಲೂ ಕೂಡ ಒಂದು ಮಾಡೋದಕ್ಕೆ ಒಂದು ಅನ್ನೋದಕ್ಕೆ ಎಲ್ಲಿ ಇದ್ರ ನಾನು ಹೇಳ್ತಕ್ಕಂಥ ಸಿದ್ಧಾಂತ ಏನಿದೆ ಅದು ಕಾಂಗ್ರೆಸ್ಸಿನ ಸಿದ್ಧಾಂತ. ಎಲ್ಲರನ್ನೂ ಒಟ್ಟುಗೂಡಿಸ್ತಕ್ಕಂಥದ್ದು, ಬಹುತ್ವದ ಭಾರತವನ್ನು ಕಟ್ಟೋದಕ್ಕೆ ಎಲ್ಲ ಜಾತಿ ಧರ್ಮದನ್ನ ಒಟ್ಟಿಗೆ ತಗೊಂಡೋಗೋದು, ಎಲ್ಲ ಭಾಷೆನೂ ಉಳಿಸಿ ಬೆಳೆಸ್ತಕ್ಕಂಥದ್ದು, ಎಲ್ಲದಕ್ಕೂ ಪೂರಕ ವಾತಾವರಣ, ನಮ್ಮ ನಮ್ಮ ಶಿಷ್ಟಾಚಾರಗಳು ಸಂಪ್ರದಾಯಗಳನ್ನು ನಾವು ಮುಂದುವರ್ಸೋದಕ್ಕೆ ನಮ್ಮ ಆಲೋಚನಾ ಕ್ರಮ. ಅವರು ಅದಕ್ಕೆ ವಿರುದ್ಧ ಇದ್ದಾರೆ. ಅದಕ್ಕೆ ನೀವೇನು ಹೇಳ್ತೀರಿ ಅಂತ, ನೀವು ಇದನ್ನು ಒಪ್ಕೋತೀರೋ ಸಂವಿಧಾನ ಒಪ್ಕೋತೀರೋ? ಸರಿ, ಸಂವಿಧಾನದ ಬಗ್ಗೆ ಅವರ ಅಭಿಪ್ರಾಯ ಏನಿದೆ? ಪೇಜ್ ನಂಬರ್ 227 ಏನು ಹೇಳ್ತಾರೆ ಅಂದರೆ, ಒನ್ ಕಂಟ್ರಿ ಒನ್ ಲ್ಯಾಂಗ್ವೇಜ್ ಮತ್ತು ಒನ್ ಅಡ್ಮಿನಿಸ್ಟ್ರೇಷನ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು ದೇಶ, ಒಂದು ಆಡಳಿತ, ಒಂದೇ ಸಂಸತ್ತು. ಅಂದರೆ ರಾಜ್ಯ ಸರ್ಕಾರಗಳು ಬೇಡ. ನಾವು ಒಪ್ಕೊಂಡಿದ್ದೀವಿ, ಈ ದೇಶದ ಒಕ್ಕೂಟ ವ್ಯವಸ್ಥೆಯನ್ನು ನಾವು ಒಪ್ಕೊಂಡಿದ್ದೀವಿ. ಈ ದೇಶದಲ್ಲಿ ಭಾಷಾವಾರು ಪ್ರಾಂತ್ಯಗಳಾಗಿದ್ದಾವೆ. ಈ ರೀತಿಯ ಆಗೋದ್ರಿಂದ ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದು ನಮ್ಮ ಆಲೋಚನಾ ಕ್ರಮ. ಮತ್ತು ಸಂವಿಧಾನದಲ್ಲಿ ಅದಿದೆ. ಅದಕ್ಕೆ ನಾವು ಪೂರಕವಾಗಿ ನಡ್ಕೋತಾ ಇದ್ದೀವಿ. ಇವ್ರು ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರಗಳು ಬೇಡ. ಈಗ ಅವ್ರೀಗ ಒಂದೇ ಸಾರಿ ಚುನಾವಣೆ ಮಾಡಬೇಕು ಅಂತ ಹೇಳೋದು ಕೂಡ ಅದು ಒಂದು ಸುಳ್ಳಿನ ಮಾಹಿತಿ. ಒಂದು ಸಾರಿ ಚುನಾವಣೆ ಆದಮೇಲೆ ಅವ್ರಿಗೆ ಮೆಜಾರಿಟಿ ಬಂದರೆ ಯಾವ ರಾಜ್ಯ ಸರ್ಕಾರಗಳೇ ಬೇಡ. ಈಗ ಹೊಸ ಬಿಲ್ಡಿಂಗ್ ಏನು ಕಟ್ಟಿದ್ದಾರೆ ಅದರ ಉದ್ದೇಶ ಕೂಡ ಇದೆ. 880 ಸೀಟನ್ನು ಮಾಡಿರ್ತಕ್ಕಂಥದ್ದು ಏನಂದರೆ ಪಾರ್ಲಿಮೆಂಟ್ ಮೆಂಬರ್ಸನ್ನೇ ಜಾಸ್ತಿ ಮಾಡಿಬಿಡೋದು, ಕಾನ್ಸ್ಟಿಟ್ಯೂನ್ಸಿ ರೆಡ್ಯೂಸ್ ಮಾಡೋದು. ರಾಜ್ಯ ಸರ್ಕಾರಗಳ ಅಗತ್ಯ ಇಲ್ಲ. ರಾಜ್ಯ ಸರ್ಕಾರಗಳಿದ್ರೆ ಎಲ್ಲ ಭಾಷೆಯವರು ಒಂದೊಂದು ಕೇಳ್ತಾರೆ, ಒಂದು ಮಾಡ್ತಾರೆ, ಬೇಡ ಇಲ್ಲ. ಇದು ಅವರ ಆಲೋಚನೆ. ನಾವು ಅದಕ್ಕೆ ವಿರುದ್ಧ ಇದ್ದೀವಿ. ಎಲ್ಲ ಭಾಷೆನೂ ಇರಬೇಕು, ಎಲ್ಲ ರಾಜ್ಯ ಸರ್ಕಾರಗಳು ಇರಬೇಕು. ಈಗ ಉತ್ತರ ಪ್ರದೇಶ ಒಂದು ಸರ್ಕಾರ ಇದೆ. ನನ್ನ ಸಜೆಷನ್ ಕಾಂಗ್ರೆಸ್ದಲ್ಲ, ನಂದು. ಅದನ್ನು ಇನ್ನೂ ಒಂದು 3-4 ಸ್ಟೇಟ್ ಮಾಡೋದು ಒಳ್ಳೇದನ್ನು ನನ್ನ ಅಭಿಪ್ರಾಯ. ಒಳ್ಳೆ, ಯಾಕಂದರೆ 22 ಕೋಟಿ ಜನ ಸಂಖ್ಯೆ ಇರತಕ್ಕಂಥ ಒಂದು ರಾಜ್ಯ ಇದು, 22 ಕೋಟಿ ಇರ್ತಕ್ಕಂಥದ್ದು. ಅದಕ್ಕೊಂದು 2 ಅಥವಾ 3 ಇನ್ನೂ ಉತ್ತರಾಂಚಲ್ ಮೊದಲಿತ್ತು, ಅದನ್ನು ಬೇರೆ ಮಾಡಿದ್ದಾರೆ. ಇನ್ನೂ ಒಂದು 2-3 ಸ್ಟೇಟ್ ಮಾಡತಕ್ಕಂಥದ್ದು ಒಳ್ಳೆಯದು. ಆಡಳಿತ ಮತ್ತು ಮತದಾರನಿಗೂ ಆಡಳಿತಗಾರನಿಗೂ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, ಹತ್ತಿರ ಆಗುತ್ತೆ ಅಂತಕ್ಕಂಥ ನಮ್ಮ ಆಲೋಚನಾ ಕ್ರಮ ಇದೆ. ಇದನ್ನು ಒಂದು ದೇಶ, ಒಂದು ಕಂಟ್ರಿ, ಒಂದೇ ಆಡಳಿತ ಅಂತಕ್ಕಂಥದ್ದು ನಾವು ಒಪ್ಕೊಳ್ಳೋದಿಲ್ಲ. ಈಗ ಅವ್ರು ಹೇಳ್ತಿದಾರಲ್ಲ ಸಂವಿಧಾನ ನಾವು ರಕ್ಷಣೆ ಮಾಡ್ತೀವಿ ಅಂತ, ಸುಳ್ಳು ಹೇಳ್ತಿದ್ದಾರೆ ಅವರು. ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳೋದು. ಈಗ ನೀವು ಸಂವಿಧಾನ ಒಪ್ಕೋತೀರಾ, ಇದನ್ನು ರಿಜೆಕ್ಟ್ ಮಾಡಬೇಕು.
ಇದನ್ನು ರಿಜೆಕ್ಟ್ ಮಾಡಬೇಕು ಅಂದರೆ ಒಳಗಿರೋ ಎಲ್ಲ ಪುಟನೂ ನೀವು ಹರಿದಾಕಿ ಅಂತ ಹೇಳೋದಲ್ಲ. ಯಾವ್ದ್ಯಾವ್ದು ಕಾಂಟ್ರವರ್ಷಿಯಲ್ ಇದ್ದಾವೆ ಅದನ್ನು ಅವರು ಜನರಿಗೆ ಹೇಳಬೇಕು, ಇಲ್ಲ ನಾವು ಅವತ್ತು ಮಾಡಿದ್ವಿ, ಇವಾಗ ನಾವು ಅದನ್ನು ವಾಪಸ್ ತಗೊಂಡಿದ್ದೀವಿ ಅಂತ. ಮತ್ತು ಅವ್ರ ಸಂವಿಧಾನ ಇವತ್ತು ನಮ್ಮ ಮೊನ್ನೆ ಒಬ್ಬರು ರಾಷ್ಟ್ರೀಯ ಸರಸಂಘ ಚಾಲಕ ಆಗಬಹುದು ಅಂತ ಯೋಚನೆ ಮಾಡ್ತಕ್ಕಂಥ ದತ್ತಾತ್ರೇಯ ಹೊಸಬಾಳೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸೋಷಲಿಸಂ ಪದನೂ ತೆಗಿಬೇಕು, ಸೆಕ್ಯುಲರಿಸಮ್ ಅಂತಕ್ಕಂಥ ಪದನೂ ತೆಗಿಬೇಕು ಅಂತ. ಆದರೆ ಅವ್ರ ಕಾನ್ಸ್ಟಿಟ್ಯೂಷನ್ ಏನು ಹೇಳುತ್ತೆ, BJPಯ ಕಾನ್ಸ್ಟಿಟ್ಯೂಷನ್ ಏನು ಹೇಳ್ತಾ ಇದೆ ಅಂದರೆ, ಅವ್ರದ್ದೇ ಕಾನ್ಸ್ಟಿಟ್ಯೂಷನಲ್ಲಿ ಸೋಷಿಯಲಿಸಮ್ ಇದೆ, ಸೆಕ್ಯುಲರಿಸಮ್ ಇದೆ, ಗಾಂಧಿ ಸೋಷಿಯೋ ಎಕನಾಮಿಕ್ ಪಾಲಿಸಿಯನ್ನು ನಾವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವತ್ತಿಗೆ ಆ ಮೂರು ಪದಗಳನ್ನು ಬಿಟ್ಟರೆ ನಮಗೆ ಜನ ಕೈ ಬಿಡ್ತಾರೆ ಅನ್ನೋದನ್ನು ಇಟ್ಕೊಂಡು ಅವತ್ತು 80ನೇ ಇಸ್ವಿನಲ್ಲಿ ಆ ಮಾಡಿದ್ರು. ಈಗ ಅದನ್ನು ಒಪ್ಕೋತಾರ ಅನ್ನೋದು ಗೊತ್ತಿಲ್ಲ ನನಗೆ, ಈಗ ಅದನ್ನು ಒಪ್ಕೋತಾರ ಅಂತ. ಆದರೆ ಒಪ್ಕೊಳ್ಳೋದಿಲ್ಲ ಅನ್ನೋದನ್ನು ಅವ್ರ ಹತ್ರ ಹೇಳ್ಸಿದ್ದಾರೆ. ಆಮೇಲೆ ನೀವು ಮೀಡಿಯಾದಲ್ಲಿರೋರು, ನೀವು ನೋಡಿರ್ಬೋದು, ಮೋದಿ ಕಾಳು ಹಾಕಿದ್ದು ನವಿಲಿಗೆ, ಸುಮ್ಮನೆ ಕಾಳು ಹಾಕಿದ್ದಲ್ಲ ಅದು. ಈ ಚಿಂತನೆ ಗಂಗಾದಲ್ಲಿ ಒಂದು 405ನೇ ಪುಟದಲ್ಲಿ ಒಂದು ವಿಚಾರವನ್ನು ಹೇಳ್ತಾನೆ. ಆ ಏನು ವಿಚಾರ ಹೇಳ್ತಾನೆ ಅಂದರೆ, ಒಬ್ಬ ಸಾಹುಕಾರರ ಮನೆ ಎದುರುಗಡೆ ನವಿಲುಗಳು ಬಂದು ಮೇಯಕ್ಕೆ ಬಂದಿರುತ್ತೆ. ಆಗ ಇವ್ರೇನು ಮಾಡ್ತಾರೆ, ಕಾಳು ಹಾಕ್ತಾರೆ. ಆ ಕಾಳು ಹಾಕ್ತಾರೆ. ಆ ಕಾಳು ಹಾಕಿದಾಗ ಯೋಚನೆ ಮಾಡ್ತಾನೆ, ನಾನು ಸ್ವಲ್ಪ ಟೇಸ್ಟ್ ಇದ್ದಿದ್ದು ಹಾಕಿದ್ರೆ ನಾಳೆನೂ ಬರುತ್ತೆ ಅಂತ ಮರುದಿನನೂ ಬರುತ್ತೆ. ಅದಕ್ಕಿನ್ನೂ ಮತ್ತು ಬರುವಂಥ ಕಾಳು ಹಾಕ್ತಾರೆ, ಕಂಟಿನ್ಯೂಸ್ ಆಗಿ ಬರ್ತಾನೆ ಇರುತ್ತೆ, ಕಂಟಿನ್ಯೂ. ಆವಾಗ ಇವ್ರು ಯೋಚನೆ ಮಾಡ್ತಾರೆ ಏನಂದರೆ, ಆಮೇಲೆ ಏನು ಮತ್ತು ಬರ್ತಕ್ಕಂಥ ಕಾಳು ಹಾಕ್ತಿದ್ದದನ್ನು ನಿಲ್ಲಿಸ್ತಾರೆ. ನಿಲ್ಲಿಸಿದ ಮೇಲೂ ಕೂಡ ಅದು ಬರೋದು ಬಿಡೋದಿಲ್ಲ. ಟೈಟಲ್ ಅಂತ ಅಂದರೆ ನಮ್ಮ ಸಂಘದ ಕಾರ್ಯಕರ್ತರಿಗೆ ಮೊದಲು ಕಾಳು ಹಾಕಿ ಒಳಗೆ ತಗೋಬೇಕು, ಆಮೇಲೆ ಮತ್ತೆ ಅವರೇ ಹೊರಗೆ ಹೋಗಲ್ಲ, ಅಭ್ಯಾಸ ಮೇಲೆ ಬಂದ್ಬಿಡ್ತಾರೆ ಅಂತ. ಅಂದರೆ UKGಗೆ ನಾವು ಸಂಘಕ್ಕೆ ಕರೆದು ಬಿಟ್ಟರೆ ಅದೇನು ಗೊತ್ತಾಗಲ್ಲ. ಕೊನೆ ಕಬಡ್ಡಿ ಆಟ ಆಡ್ಸೋದು, ಯಾರೋ ಒಬ್ಬ ಸಿಹಿ ಹಾಕ್ತಾನೆ, ಇವನು ಮೀರ್ಸೋದಕ್ಕಂತ ಹೇಳ್ಬಿಡೋದು. ಅಂದರೆ ಎಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತರನ್ನ, ದಲಿತರನ್ನ ಹೊರಗಿಟ್ಟು ಈ ದೇಶವನ್ನು ಕಟ್ಟಬೇಕು ಅನ್ನೋ ಯೋಚನೆ ಅವರಿಗಿದೆ. ಬಹುಶಃ ನನಗೆ ಅನಿಸ್ತಕ್ಕಂಥದ್ದು, ಈ ದೇಶದ ದಲಿತ ಸಮಾಜ ಏನಿತ್ತು ಅವರಿಗೆ ಪೂರ್ಣ ಎಜುಕೇಷನ್ ಬಂದು ಏನಾದರೂ ಬಂದಿದ್ರೆ ಈ ಇನ್ನೊಂದು 30ರಿಂದ 40 ಸೀಟ್ ಪಾರ್ಲಿಮೆಂಟ್ ಸೀಟ್ ನಮಗೆ ಜಾಸ್ತಿ ಆಗ್ತಿತ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ನಮ್ಮ ಪ್ರಧಾನಮಂತ್ರಿಯಾಗಿ ನಾವು ಕಾಣುವಂಥ ಒಂದು ಅವಕಾಶ ಇತ್ತು ನಮಗೆ. ಆದರೆ ಅವರಿಗೆ ಎಜುಕೇಷನ್ ಇರಲಿಲ್ಲ, ಅವ್ರಿಗೆ ಗೊತ್ತಾಗಲಿಲ್ಲ ಇವ್ರು ಯಾವ ರೀತಿ ಟೊಪ್ಪಿ ಹಾಕ್ತಾರೆ ಅಂತ ಹೇಳಿ. ಆದ್ದರಿಂದ ಅವ್ರನ್ನ ಕಳ್ಕೊಂಡಿದ್ದೀವಿ. ಬಟ್ ಅದನ್ನು ಸರಿಪಡಿಸ್ಬೇಕು ಅನ್ನೋ ಯೋಚನೆ ನಾವಿದ್ದೀವಿ. ಅದನ್ನು ಸರಿಪಡಿಸ್ಬೇಕು ಅಂತ ನಾವು ಅವ್ರ ವಿಚಾರಧಾರೆ, ನಮ್ಮ ವಿಚಾರನ ಜನರಿಗೆ ತಲುಪಿಸುವಂಥ ಪ್ರಯತ್ನ ನಾವು ಮಾಡಬೇಕು ಅನ್ನೋ ಯೋಚನೆ ಸರಿ ಮಾಡ್ತಾ ಇದ್ದೀವಿ. ಈ ವಿಚಾರಗಳನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ ಮತ್ತು ನಮ್ಮ ಮಂತ್ರಿಗಳಿಗೂ ಕೂಡ ನನ್ನ ಲಿಖಿತವಾದ.